ಓಕೆ, ಮದುವೆ ಪ್ರಿಪ್ರೇಷನ್ಸ್ ಎಲ್ಲ ಹೇಗೆ ನಡೀತಾ ಇದೆ?
ಅದ್ಭುತವಾಗಿ ನಡೀತಿದೆ. ಇವತ್ತು ಮಾರಿಕ್ಲೈವ್ ಪ್ಯಾರಿಸ್ ಅಂತ ಒಂದು ಬ್ರ್ಯಾಂಡ್, ಸೊ ಅವರು ನಮಗೆ ಗ್ರೂಮಿಂಗ್ಗೋಸ್ಕರ ಇಲ್ಲಿ ಇನ್ವೈಟ್ ಮಾಡಿದ್ದಾರೆ.
ಮೇಡಮ್, ಈಗ ಮದುವೆ ತಯಾರಿಯಲ್ಲಿ ಇದ್ದೀರಾ. ಸೊ ಎಲ್ಲಾ ತರ ಯಾವ್ಯಾವ ತರ ತಯಾರಿ ನಡೀತಿದೆ? ಎಲ್ಲ ಪರ್ಚೇಸಿಂಗ್ ಎಲ್ಲ ಆಯ್ತಾ? ಎಲ್ಲಿವರೆಗೂ ಬಂದು ನಿಂತಿದೆ?
ಎಲ್ಲ ಮುಗ್ದಿದೆ. ಒಂದು ಇನ್ನು ಹಾರ್ಡ್ಲಿ ಸೆವೆನ್ ಡೇಸ್ ಏನೋ ಇದೆ ಅಷ್ಟೇ. ಸೊ ಎಲ್ಲ ಪರ್ಚೇಸ್ ಎಲ್ಲ ಆಗಿದೆ. ಬಟ್ ಮದ್ವೆ ಅಂದ್ರೆ ಗೊತ್ತಲ್ಲ, ಲಾಸ್ಟ್ ಮಿನಿಟ್ ವರ್ಗು ಮುಗಿಯಲ್ಲ. ಸೊ ನಡೀತಾನೆ ಇದೆ. ಮತ್ತೆ ಆಂಗ್ಸೈಟಿ, ಟೆನ್ಷನ್ಸ್ ಎಲ್ಲಾನು ಜೊತೆಲೇ ಇದೆ.
ಬ್ಯಾಚುಲರ್ ಲೈಫ್ ಇಂದ ಹೋಗಿ
ಫ್ಯಾಮಿಲಿ.
ನೀವ್ ನೀ- ನೀವ್ ಹೇಳಿ ಬ್ರೋ, ಈಗ ಮದ್ವೆ ಆಗ್ತಿದ್ದೀರಾ, ಬ್ಯಾಚುಲರ್ ಪಾರ್ಟಿ ಏನಾದ್ರು ಮಾಡಿದ್ರ ಹೇಗೆ?
ಎಲ್ಲಿ ಪಾರ್ಟಿ ಮಾಡಕ್ಕೂ ಟೈಮ್ ಆಗ್ತಿಲ್ಲ, ಅಷ್ಟು ಬಿಸಿ. ಏನಕ್ಕಂದ್ರೆ ವೆರಿ ಶಾರ್ಟ್ ಟೈಮ್ ಇಂದ ಎಂಗೇಜ್ಮೆಂಟ್ ಇಂದ ಮದುವೆಗೆ ಬರೀ ಒಂದ್ one one and half year month ಇದೆ ನಮ್ಮ ಪ್ಲಾನ್ ಇತ್ತು.
ಮತ್
ಸೊ ಆ ಒನ್ ಅಂಡ್ ಹಾಫ್ ಮಂತ್ ಅಲ್ಲಿ ನಾವೆಲ್ಲನೂ ಕವರ್ ಮಾಡ್ಬೇಕಂತ ಸ್ವಲ್ಪ ಕಷ್ಟ ಆಯ್ತು. ಶೂಟಿಂಗ್ ಆಗಿರ್ಬೋದು, ಮತ್ತೆ ಇವ್ರ ಬಿಸಿ ಶೆಡ್ಯೂಲ್ ಆಗಿರ್ಬೋದು, ಮತ್ತೆ ನಮ್ಮ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಮೇಡಮೇ ಡಿಸೈನ್ ಮಾಡ್ತಿರೋದ್ರಿಂದ ಅವರು ತುಂಬಾ ಹೆಕ್ಟಿಕಲ್ ಇದ್ರು. ಸೊ ಅದೆಲ್ಲ ಸ್ವಲ್ಪ ನಡೀತಾ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ ಇವಾಗ.
ಅಂದ್ರೆ ಈಗ ಡ್ರೆಸ್ ಅಂತ ಅಂದ್ಬಿಟ್ಟು ಹೇಳಿದ್ರಿ, ಮೇಡಮ್ ಇರೋದ್ರಿಂದ ಎಲ್ಲ ಇದು ಅವ್ರಿಗೆ ಬಿಟ್ಬಿಟ್ಟಿದ್ದೀರಾ, ನೀವು ಹೋಗಿ ಪರ್ಚೇಸ್ ಮಾಡ್ಬೇಕು ಆ ತರದ್ ಏನಿಲ್ಲ ಅಂದ್ರೆ ಟೆನ್ಷನ್ ಫ್ರೀ ಆಗಿದ್ದೀರಾ ಈಗ ಸ್ವಲ್ಪ?
ಡ್ರೆಸ್ ವೈಸ್ ಎಲ್ಲ ಕಂಪ್ಲೀಟ್ ಮೇಡಮ್ ಕೇರ್ ಮಾಡಿದ್ದಾರೆ.
ಓಕೆ
ಟೆನ್ಷನ್ ಇವ್ರು ತಗೋತಿದ್ದಾರೆ, ಅವ್ರ ಟೆನ್ಷನ್ ನೋಡಿ ನನ್ ಟೆನ್ಷನ್ ಆಗ್ತಾ ಇದೆ.
ಮೇಡಮ್, ಟೆನ್ಷನ್ ಅಂತ ಅಂದ್ಬಿಟ್ಟು ಹೇಳಿದ್ರಿ, ಏನಕ್ಕೆ ಟೆನ್ಷನ್ ಮೇಡಮ್? ಖುಷಿ ಅಲ್ವಾ? ಆಕ್ಚುಲಿ ಖುಷಿಲೇ ಟೆನ್ಷನ್.
ಆಕ್ಚುಲಿ ಇವಾಗ ಶಾರ್ಟ್ ಪೀರಿಯಡ್ ಇದೆಯಲ್ವಾ, ಸೊ ಎಲ್ಲ ಆಡ್ ಆನ್ ಆಗ್ತಾ ಇದೆ.
ಹೌದು.
ಮತ್ತೆ ನಮ್ಮಿಬ್ರದಲ್ದೆ ಇವಾಗ ಎಂಟೈರ್ ಫ್ಯಾಮಿಲಿ ಅವ್ರದ್ದು ಎಲ್ಲಾರ್ದು ರೆಡಿ ಮಾಡ್ಬೇಕಲ್ಲ. ಸೊ ಎಲ್ಲ ಲಾಸ್ಟ್ ಮಿನಿಟ್ ರಶ್ ಆಗಿ ಅದಾಗಿಲ್ಲ ಇದಾಗಿಲ್ಲ ಇನ್ನೊಂದ್ ಬೇಕು ಅಂತ ಬರೋದು ಇರುತ್ತಲ್ಲ.
ಹೌದು.
ಸೊ ಅದರಿಂದ ಎಲ್ಲ ಟೆನ್ಷನ್ ಅಲ್ಲಿ ಇದೆ. ಆಬ್ವಿಯಸ್ಲಿ ಮದ್ವೆ ಆದ್ಮೇಲೆ ಯಾರು ಟೆನ್ಷನ್ ಇರಲ್ಲ.
ಓಕೆ
ಈಗ ಎಲ್ಲಾ ಸೆಲೆಬ್ರಿಟಿಗಳಿಗೆ ಆಲ್ರೆಡಿ ಕೊಟ್ಟಿದ್ದೀರಾ, ಅಂದ್ರೆ ಇನ್ವೈಟ್ ಮಾಡಿದೀರಾ ಯಾರ್ಯಾರು ಮೇನ್ ಮೇನ್?
ಹೌದೌದು, ಆಲ್ಮೋಸ್ಟ್ ನನ್ನ ಸರ್ಕಲ್ ಇರುವಂತ ಎಲ್ಲಾ ಸೆಲೆಬ್ರಿಟೀಸ್ಗಳು ಇನ್ವೈಟ್ ಮಾಡಿದೀವಿ. And few people are left out, like Sudeep ಅಣ್ಣ ಆಗಿರ್ಬೋದು, ಮತ್ತೆ ಧ್ರುವ ಅವರು ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಅವ್ರದೆಲ್ಲ ಸ್ವಲ್ಪ ಇನ್ನೂ ಪೆಂಡಿಂಗ್ ಅಲ್ಲಿ ಇದೆ. ಸೊ ಅವರೆಲ್ಲ ಇನ್ನು ನಾಳೆ, ಇವತ್ತು ನಾಳೆ ಅಲ್ಲಿ ಸ್ವಲ್ಪ ಕವರ್ ಮಾಡ್ತೀವಿ. ಅಂಡ್ ಎಸ್, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ.
Okay.
And is one of my friend. ಇದು ಒಂದು ನಾಲ್ಕು ತಿಂಗಳಾಯ್ತು ಅಷ್ಟೇ ಓಪನ್ ಆಗಿ. ಸೊ ಅದ್ಭುತವಾದಂಥ ಒಂದು ಆಂಬಿಯನ್ಸ್ ಇರ್ಬೋದು, ಮತ್ತೆ ಒಂದು ಟ್ರೀಟ್ಮೆಂಟ್ ಇರ್ಬೋದು, ಕಸ್ಟಮರ್ ಸರ್ವಿಸ್ ಆಗಿರ್ಬೋದು, ಮತ್ತೆ ಯೂಸ್ ಮಾಡ್ತಿರುವಂಥ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ತುಂಬಾ ಚೆನ್ನಾಗಿದೆ. And it's like very long time ಇಂದ ಒಂದು ಪ್ಲಾನ್ ಮಾಡ್ತಾ ಇದ್ವಿ. So it's like very good occasion ಬೇಕಾದ್ರೆ ನಮ್ಮ ಪ್ರಮೋದ್ ಅವರು ಇನ್ವೈಟ್ ಮಾಡಿದ್ರು. So yes, let's go together ಅಂತ ಬಂದ್ವಿ. ಬಟ್ ಇದೆಲ್ಲ ಇವತ್ತು ಜಸ್ಟ್ ಮೇಡಮ್ ಅವರು ಸ್ವಲ್ಪ ಒಂದು ಹೇರ್ ಸ್ಪಾ ಎಲ್ಲ ಮಾಡಿಸ್ಕೊಂಡ್ರು, ನಮ್ದು ಪೆಡಿಕ್ಯೂರ್ ಎಲ್ಲ ಆಯ್ತು.
ಓಕೆ.
ಅಂಡ್ ಪ್ರಾಡಕ್ಟ್ ವೈಸ್ ಆಗಿರ್ಬೋದು ಅಂಡ್ ಸರ್ವಿಸ್ ವೈಸ್ ಆಗಿರ್ಬೋದು, ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ವೆರಿ ನೈಸ್ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಲೈಕ್ ಕಂಪ್ಲೀಟ್ ಆಗಿ ಅವ್ರ ಕಸ್ಟಮರ್ ಸರ್ವಿಸ್ ಕೊಟ್ಟಿರಾಗಿರ್ಬೋದು, ಅಂಡ್ ಗ್ರೀಟಿಂಗ್ ಆಗಿರ್ಬೋದು, ಸೊ ಪ್ರತಿಯೊಂದನ್ನು ಅದ್ಭುತವಾಗಿ ಮಾಡಿದ್ರು.
ಹ್ಮ್
And it's very nice.
Okay ma'am, ನೀವು
ನೀವ್ ಹೇಳಿ ಮೇಡಮ್, ಈಗ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದೀರಲ್ಲ, ಇಷ್ಟ ಆಯ್ತಾ ನಿಮ್ಗೆ? ಏನ್ ಅನ್ಸ್ತು?
ಆಕ್ಚುಲಿ ಸರ್ವಿಸ್ ತುಂಬಾ ಇಷ್ಟ ಆಯ್ತು. ಅಂಡ್ the way ಅವ್ರು ನೋಡ್ಕೊಂಡಿದ್ದಾಗ್ಲಿ, ಇಲ್ಲ the products what they use, the scalp check ಮಾಡಿದಾಗ್ಲಿ, everything was very good and ತುಂಬಾ ಇಷ್ಟ ಆಯ್ತು.
Okay
So yeah, the entire ವೆಡ್ಡಿಂಗ್ದು ವೆಡ್ಡಿಂಗ್ದು ಎಲ್ಲ ಗ್ರೂಮಿಂಗ್ ಇಲ್ಲೇ ಆಗುತ್ತೆ.
Process.
ಓಕೆ, ಕಂಫರ್ಟಬಲ್ ಅನ್ಸುತ್ತಾ ಬ್ರೋ ಇಲ್ಲಿ ಹೇಗೆ?
ಹೌದೌದು, ತುಂಬಾ ಕಂಫರ್ಟಬಲ್ ಇದೆ. ಏನಂದ್ರೆ ಸಿ ಫಸ್ಟ್ ಒಳಗೆ ಒಂದು ಯಾವ್ದೋ ಒಂದು ಶಾಪ್ ಒಳಗೆ ಎಂಟ್ರಿ ಕೊಡ್ಬೇಕಾದ್ರೆ ಅಲ್ಲಿ ಒಳಗೆ ಇರುವಂತ ಒಂದು ಆಂಬಿಯನ್ಸ್ ಆಗಿರ್ಬೋದು, ಅದು ಒಂದು ಮ್ಯಾಚ್ ವೈಸ್ ಆಗಿರುತ್ತಲ್ಲ, ಅದೆಲ್ಲ ನಮ್ಗೆ ತುಂಬಾ ಖುಷಿ ಆಯ್ತು. ಕಲರ್ ವೈಸ್ ಆಗಿರ್ಬೋದು, ಮತ್ತೆ ಬ- ಒಳಗೆ ಎಂಟ್ರಿ ಕೊಡ್ತದೆ ಕೊಡುವಂತ ಒಂದು ಸ್ಮೈಲ್ ಆಗಿ ಒಂದು ಗ್ರೀಟ್ ಮಾಡ್ತಾರಲ್ಲ ಕಸ್ಟಮರ್ ಸರ್ವಿಸ್, ಅದು ತುಂಬಾ ಖುಷಿ ಆಯ್ತು.
ಹೌದು, ಓಕೆ.